ಹೋಗ್ಲಿ, ಶಾಪ ಕೊಟ್ಟದ್ದು ಬಿಡಿ, ಅನುಗ್ರಹಿಸಿದರೂ ಕೂಡ ನನ್ನನ್ನು ಹೊಗಳಿದ್ದಾರ? ನಾನು ಕುಂತಿಯ ಆ ಒಂದು ಆತಿಥ್ಯಕ್ಕೆ ಮನಸೋತವನಾಗಿ ಅವಳ ಸುಸಂಸ್ಕೃತವಾದಂಥ ನಡೆಗೆ ನಾನು ಸಂತೋಷಚಿತ್ತನಾಗಿ ಅವಳಿಗೆ 5 ವಿಶೇಷವಾದಂಥ ಮಂತ್ರಗಳನ್ನು ಉಪದೇಶ ಮಾಡಿದೆ. ಆ ಮಂತ್ರಗಳ ಮೂಲಕವಾಗಿ ಮಕ್ಕಳನ್ನು ಪಡೆಯುವಂಥ ವಿಶೇಷವಾದಂಥ ಶಕ್ತಿಯುತವಾದಂಥ ಮಂತ್ರ, ದೇವತೆಗಳನ್ನು ಸಾಕ್ಷಾತ್ಕರಿಸುವಂಥ ಪುಣ್ಯಪ್ರದವಾದಂಥ ಮಂತ್ರ. ಆಗಲೂ ಬಂತು ನನಗೆ ಅಪವಾದ. ಏನು ದೂರ್ವಾಸರಿಗೇನು ತಲೆ ಕೆಟ್ಟಿದೆಯಾ? ಇನ್ನು ಕನ್ನಿಕೆಯಾದಂಥ ಆ ಕುಂತಿಗೆ ಇಂಥ ಒಂದು ಮಂತ್ರವನ್ನು ಉಪದೇಶ ಮಾಡಿದ್ರಲ್ಲ ಅಂತ. ಮೇಲ್ನೋಟಕ್ಕೆ ಅವರು ಹೇಳುವುದು ಸರಿಯೇ, ನಾನು ಕೊಟ್ಟದ್ದು ಸರಿಯಲ್ಲ. ಆದರೆ ಮುಂದೆ ಕುಂತಿ ಪಾಂಡು ಚಕ್ರವರ್ತಿಯನ್ನ ವಿವಾಹವಾದಳು. ಪಾಂಡು ಚಕ್ರವರ್ತಿ ಶಾಪಗ್ರಸ್ತನಾದ. ಕುಂತಿಗೆ ಪಾಂಡು ಚಕ್ರವರ್ತಿಯಿಂದ ಮಕ್ಕಳನ್ನು ಪಡೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತಾದಾಗ ಈ ನಾನು ಅನುಗ್ರಹಿಸಿದಂಥ ಆ ಮಂತ್ರಗಳನ್ನು ಸಾಕ್ಷಾತ್ಕರಿಸಿಕೊಂಡು ತತ್ತ ದೇವತೆಗಳ ಅನುಗ್ರಹದಿಂದಾಗಿ ಲೋಕೈಕ ವೀರರಾದಂಥ ದೈವಾಂಶ ಸಂಭೂತರಾದಂಥ ಆ 5 ಜನ ಪಾಂಡವರ ಮಕ್ಕಳನ್ನು ಪಡೆದರು. ಮುಂದೆ ಮಹಾವಿಷ್ಣು ಲೋಕರಕ್ಷಣೆಗಾಗಿ ಭೂಭಾರಹರಣಕ್ಕಾಗಿ ಕೃಷ್ಣಾವತಾರವನ್ನೆತ್ತಿ ಅದೇ ಪಾಂಡವರನ್ನ ತನ್ನ ಕೈಯಾಯುಧಗಳನ್ನಾಗಿ ಮಾಡಿಕೊಂಡು ಶಿಷ್ಟರನ್ನ ರಕ್ಷಣೆ ಮಾಡಿದ, ದುಷ್ಟರನ್ನ ಶಿಕ್ಷೆ ಮಾಡಿದ. ನೋಡಿ, ಆಗಲೇ ಗೊತ್ತಾಯ್ತಲ್ಲ, ನಾನು ಕೊಟ್ಟಂಥ ವರದಿಂದಾಗಿ ಆ ಭಗವಂತನ ಆ ಒಂದು ಯಾವ ಲೋಕಹಿತವಾದಂಥ ಕಾರ್ಯವನ್ನು ಮಾಡುವಲ್ಲಿ ಅದು ಸಹಕಾರವಾಯಿತು ಎಂಬುದನ್ನು ನಾವು ಮರೀಲಿಕ್ಕುಂಟೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ಕೇವಲ ಅಷ್ಟು ಮಾತ್ರ ಅಲ್ಲ, ಕೆಲವೊಂದು ವಿಚಾರದಲ್ಲಿ ನನಗೆ ಒಂದು ಅವಮಾನವಾದ ಅಂತೆ ಲೋಕಕ್ಕೆ ಕಂಡದ್ದು ಇದೆ. ಅಂಬರೀಷನ ಚರಿತೆಯಲ್ಲಿ ಹರಿಭಕ್ತನಾದಂಥ ಅಂಬರೀಷನನ್ನು ನಿಂದಿಸಿದ್ದಕ್ಕಾಗಿ ಒಂದಷ್ಟು ನನಗೆ ಅವಮಾನ ಆಯಿತು. ಅವಮಾನ ಆದರೂ ಕೂಡ ಪರಿಣಾಮ ಏನು ಅಂತ ಹೇಳಿದರೆ, ಲೋಕದಲ್ಲಿ ಯಾರೂ ಕೂಡ ಹರಿಭಕ್ತರನ್ನು ಕೆಣಕಲು ಹೋಗಬಾರದು. ಯಾಕೆ ಅಂತ ಹೇಳಿದರೆ ಭಗವಂತನೇ ಸರ್ವಶ್ರೇಷ್ಠ. ಆ ಭಗವಂತ ಒಲಿದು ಬರುವುದು ಯಾರಿಗೆ ಅಂತ ಹೇಳಿದರೆ ಭಕ್ತರಿಗೆ. ಭಗವಂತನಿಗೆ ಭಕ್ತನೇ ಶ್ರೇಷ್ಠ. ಆ ಭಕ್ತನು ಮಾಡುವಂಥ ಭಕ್ತಿಯೇ ಸರ್ವಶ್ರೇಷ್ಠ. ಹಾಗಿರುವಾಗ ಹರಿಭಕ್ತರನ್ನ ಯಾವತ್ತೂ ಕೂಡ ಯಾರು ಯಾವ ಕಾರಣಕ್ಕೂ ಕೂಡ ಕೆಣಕಬಾರದು ಹೇಳುವಂಥ ವಿಚಾರವನ್ನ ಅಲ್ಲಿ ನಾನು ಸೋಲನ್ನು ಅನುಭವಿಸಿದರೂ ಲೋಕಕ್ಕೆ ಆ ಒಂದು ತತ್ವವನ್ನು ನಾನು ತಿಳಿಸಿಕೊಟ್ಟೆ. ಯಾವತ್ತೂ ಕೂಡ ಹಾಗೆ ಒಂದು ಗೋವು ಯಾವ ರೀತಿಯಾಗಿ ಕಸ ಕಡ್ಡಿಗಳನ್ನು ಹುಲ್ಲುಗಳನ್ನು ತಾನು ತಿಂದು ಲೋಕಕ್ಕೆ ಅಮೃತ ಸಮವಾದಂಥ ಹಾಲನ್ನು ಕೊಡ್ತದೋ ಅದೇ ರೀತಿ ಅವಮಾನವನ್ನ, ಅದೇ ರೀತಿಯಾಗಿ ವ್ಯಂಗ್ಯವನ್ನ ನಾನು ಸ್ವೀಕಾರ ಮಾಡಿಕೊಂಡು ಲೋಕೋತ್ತರವಾದಂಥ ಹಿತವನ್ನು ನಾನು ಕಾಯ್ದುಕೊಂಡು ಬಂದವ. ಏನೇ ಆಗಲಿ ಇನ್ನೊಬ್ಬರು ಹೊಗಳ್ತಾರೆ ಅಂತ ನಾವು ಲೋಕಹಿತದ ಕಾರ್ಯಕ್ಕೆ ಹೊರಟದ್ದಲ್ಲ. ನಾವು 6ಕ್ಕೆ ಏರುವವರು ಅಲ್ಲ, 3ಕ್ಕೆ ಇಳಿಯುವವರು ಅಲ್ಲ.
ಕಲ್ಲು ಒಂದೇ ನಮಗೆ, ಮಣ್ಣು ಒಂದೇ, ನಿಂದೆಯೂ ಒಂದೇ, ಸ್ತುತಿಯೂ ಒಂದೇ. ಹಾಗಿರುವಂಥ ತಾಪಸನಾದಂಥ ನನಗೆ ಇನ್ನೊಬ್ಬರು ಹೊಗಳಬೇಕು ಅಂತ ನಾನು ವಿಚಾರವನ್ನು ಹೇಳಿದ್ದಲ್ಲ. ಈ ಶುಭೋದಯದಲ್ಲಿ ಇಲ್ಲಿ ಕೂತು ಒಂದಷ್ಟು ಹಿಂದಿನ ವಿಚಾರಗಳನ್ನು ಆಲೋಚನೆ ಮಾಡಿದಾಗ ಇಂಥ ವಿಚಾರಗಳೆಲ್ಲ ನನ್ನ ಮನಪಟದಲ್ಲಿ ಬಂದದ್ದು ಸರಿ. ಆದರೆ ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಚಿಂತೆ ಮಾಡ್ತಾ ಇದ್ದಾಗ ಅದೇನೋ ನನ್ನ ಮನಸ್ಸಿನಲ್ಲಿ ಒಂದು ವಿಚಾರವು ಹೊಳೆದು ಹೋಯ್ತಲ್ಲ, ಏನು ಅಂತ ನೋಡಿದರೆ ಒಂದು ಅಸ್ಪಷ್ಟವಾದಂಥ ಒಂದು ಪ್ರೇರಣೆ, ಯಾವುದೋ ಒಂದು ಭಾವನೆ ಏನೆಂಬುದಾಗಿ ಆ ಕಣ್ಣು ಮುಚ್ಚಿ ಧ್ಯಾನಿಸಿದಾಗ ಖಂಡಿತಲ್ಲ ನನಗೆ ನಳಿನನಾಭನ ಆ ಪುಣ್ಯಮೂರ್ತಿ ಶೇಷಶಾಯಿಯಾದಂಥ ಶ್ರೀಮನ್ನಾರಾಯಣ, ತನ್ನ ನಾಭಿ ಕಮಲಂದೊಬ್ಬಿಸಿದ ಬ್ರಹ್ಮದೇವ, ಪಾದದ ಸೇವೆಯನ್ನು ಮಾಡ್ತಾ ಇದ್ದಂಥ ಮಹಾಲಕ್ಷ್ಮೀ ತಾಯಿ, ಆಹಾ ಎಂಥ ಒಂದು ಪುಣ್ಯಮೂರ್ತಿಯನ್ನ ನನ್ನ ಮನಪಟದಲ್ಲಿ ನಾನು ಕಂಡೆ. ಯಾಕೆ ಈ ರೀತಿಯಾಗಿ ನನಗೆ ಕಂಡೀತು ಎಂಬುದಾಗಿ ನಾನು ಆಲೋಚನೆ ಮಾಡಿದರೆ ಇದು ಕಲಿಯ ಪ್ರೇರಣೆಯಲ್ಲವೇ? ಆ ನಳಿನ ನಾಮನ ನೋಡುವಂತ ಒಂದು ಅವಕಾಶ ನನಗೆ ಪ್ರಾಪ್ತಿಯಾಗ್ತದೆ ಹೇಳುವಂತ ಒಂದು ವಿಚಾರವನ್ನು ನಾನು ತಿಳ್ಕೊಳ್ಳಬೇಕಾಗ್ತದೆ. ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಆ ನಳಿನನಾಭನ ಪುಣ್ಯಮೂರ್ತಿ ನನ್ನ ಕಣ್ಣ ಮುಂದೆ ಕಾಣಬೇಕು ಅಂತಿದ್ರೆ ಆ ಸ್ವಾಮಿಯ ದರ್ಶನಕ್ಕಾಗಿ ನಾನು ಹೋಗಬೇಕು ಹೇಳುವಂತ ಸೂಚನೆಯಲ್ಲವೇ? ಸ್ವಾಮಿಯ ಸೂಚನೆ ಬಂದರೆ ಭಗವಂತನ ಚಿಂತನೆ ಹಾಗೆ ಅಂತಾದರೆ ನಾನು ಆ ಸ್ವಾಮಿಯನ್ನ ಕಾಣಬೇಕಾದ್ದು ನನ್ನ ಕರ್ತವ್ಯವಲ್ಲವೇ? ಆದ್ದರಿಂದ ಕೂತಲಿಂದ ಎದ್ದಿದ್ದೇನೆ. ಎಲ್ಲಿಗೆ? ಕ್ಷೀರಸಾಗರಕ್ಕೆ ಹೋಗುವುದು, ನಳಿನನಾಭನನ್ನು ನೋಡುವುದು ಅಂತ ಇದ್ರೂ ಕೂಡ. ಆದರೆ ಒಂದು ವಿಚಾರ, ನಳಿನನಾಭನು ಈಗ ಅಲ್ಲಿದ್ದಾನ. ಆ ಶ್ರೀಮನ್ನಾರಾಯಣ ಭೂಭಾರ ಹರಣಕ್ಕಾಗಿ ವ್ರತವನ್ನು ತೊಟ್ಟು ಕೃಷ್ಣಾವತಾರಿಯಾಗಿ ದ್ವಾರಕೆಯಲ್ಲಿದ್ದಾನೆ. ಹಾಗಿರುವಾಗ ಆ ಕ್ಷೀರಸಾಗರಕ್ಕೆ ಹೋಗಿ ಏನೂ ಪ್ರಯೋಜನ ಇಲ್ಲ. ಆ ಸ್ವಾಮಿಯನ್ನ ಕೃಷ್ಣನಾಗಿ ಕಾಣುವುದಕ್ಕೋಸ್ಕರ ಆ ದ್ವಾರಕೆಗೆ ಹೋಗುವುದೇ ಸರಿ. ಆದ್ದರಿಂದ ಈ ಸಂದರ್ಭದಲ್ಲಿ ಇಂಥ ಒಂದು ಪ್ರೇರಣೆ ನನಗೆ ಪ್ರಾಪ್ತಿಯಾದದ್ದಕ್ಕೆ ಆ ಅವ್ಯಕ್ತವಾದಂಥ ಚಿತ್ಸ್ವರೂಪ ಬ್ರಹ್ಮನಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನೇರವಾಗಿ ಆ ಸ್ವಾಮಿಯ ಪುಣ್ಯದರ್ಶನಕ್ಕಾಗಿ ಆ ದ್ವಾರಕೆಗೆ ತೆರಳುತ್ತೇನಂತೆ, ದ್ವಾರಕೆಗೆ ತೆರಳುತ್ತೇನೆ.